ವಿದ್ಯಾರ್ಥಿಗಳು ತಮ್ಮ ಪೋಷಕರು ಹಾಗೂ ಶಿಕ್ಷಕರ ಶ್ರಮಕ್ಕೆ ತಕ್ಕ ಬೆಲೆಯನ್ನು ನೀಡಲು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡುವ ಮೂಲಕ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕೆಂದು ಸಂಸದೆ ಡಾಕ್ಟರ್ prabhamallikarjun ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ Davanagere ಯ ದೊಡ್ಡ ಬೂದಿಹಾಳ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಕಾಲೇಜು ಶಿಕ್ಷಣ ಒಂದು ಉತ್ತಮವಾದ ಕಾಲಘಟ್ಟ. ಇದನ್ನು ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಉತ್ತಮ ಶಿಕ್ಷಣ ಪಡೆಯಬೇಕು. ಅಷ್ಟೇ ಅಲ್ಲದೆ ದುಶ್ಚಟಗಳಿಂದ ದೂರವಿದ್ದು ಸದೃಢ ಆರೋಗ್ಯ ಕಾಪಾಡಿಕೊಳ್ಳುವಂತೆ ಕರೆ ನೀಡಿದರು. ವಿದ್ಯಾರ್ಥಿಗಳು ತಮಗೆ ಏನೇ ಸಮಸ್ಯೆ ಇದ್ದರೂ ಧೈರ್ಯವಾಗಿ ನನ್ನ ಬಳಿ ಬಂದು ಚರ್ಚೆ ಮಾಡಿ ಎಂದು ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಮಾತನಾಡಿ, ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಬೇರೆಡೆಗೆ ತಮ್ಮ ಗಮನವನ್ನು ಹರಿಸದೆ ಓದುವ ಕಡೆ ಗಮನ ಹರಿಸಬೇಕು. ವಿದ್ಯಾರ್ಥಿ ದೆಸೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದರೆ ಮುಂದಿನ ಜೀವನವನ್ನು ಸುಭದ್ರ ಮಾಡಿಕೊಳ್ಳಬಹುದು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಆಮೇಲೆ ಗೋಲ್ಡನ್ ಪೀರಿಯಡ್ ಯಾಕೆ ಹೇಳ್ತಾರೆ ಅಂದರೆ, along with your education, academic skills ಜೊತೆಗೆ ನಿಮ್ಮ ಶಾಲೆಗಳಲ್ಲಿ NCC ಇರುತ್ತೆ, NSS ಇರುತ್ತೆ, ದಯವಿಟ್ಟು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಆಮೇಲೆ ಇನ್ನೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅದು ಕೂಡ ಬರಬೇಕು. ಸಮಾಜ ಸೇವೆ ಬಗ್ಗೆ ನಮ್ಮ ಟ್ರಸ್ಟಿಂದ ಕೂಡ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡ್ತೀವಿ. ಸೊ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ತೀರಾ? ಸೊ ಆ ರೀತಿ ಆ್ಯಸ್ ಯಂಗ್ಸ್ಟರ್ಸ್ ಎಲ್ಲ 20 ವರ್ಷನ, 18. So blood donation drive ಇರುತ್ತೆ, ಆಮೇಲೆ ಟ್ರೀ ಪ್ಲಾಂಟೇಶನ್ ಡ್ರೈವ್ಸ್ ಇರುತ್ತೆ. ಸೊ ಎಲ್ಲ ಕಾರ್ಯಕ್ರಮದಲ್ಲಿ ನೀವು ಫಿಸಿಕಲಿ, ಮೆಂಟಲಿ ಪ್ರೆಸೆಂಟ್ ಇದ್ದು ಪಾರ್ಟಿಸಿಪೇಟ್ ಮಾಡಿ, ಸರಿನಾ? ಇಷ್ಟು ಹೇಳಿ ನಿಮ್ಮ ಮುಂದಿನ ಭವಿಷ್ಯಕ್ಕೆ ಆಲ್ the best ಹೇಳಿ ನನ್ನ ಮಾತು.
ಹಾಸ್ಟೆಲ್ ಮಹತ್ವ ಬಹಳ ಇರ್ತದೆ. ಅಲ್ಲಿರೋ ಆಫೀಸರ್ಸ್ಗೆ ಗೊತ್ತು ಎಷ್ಟು ಜನ ಮೆರಿಟ್ ಮೇಲೆ ಕಾಂಪಿಟೇಷನ್ ಇಂದ ಬಂದಿರ್ತಾರೆ. ಬಟ್ ಅದ್ರ ಉಪಯೋಗನ ಸರಿಯಾಗಿ ಪಡ್ಕೊಳ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಹೇಳ್ತೇನೆ. ಈಗಾಗಲೇ ಹೇಳ್ದಂಗೆ ನಿಮ್ಮಲ್ಲಿ ಯಾವುದೇ ರೀತಿ ಹೇಳಿದ್ರಿ ಓಪನ್ ಆಗಿ ತಂಬಾಕು ತಗೊಳ್ತೀರಾ, ಬೇರೆದ್ ಮಾಡ್ತೀರಾ ಅಂದ್ರೆ ಇಲ್ಲ ನಾವೇನು ಮಾಡಲ್ಲ ಅಂತ. ನಮಗೆ ಕಂಪ್ಲೇಂಟ್ಸ್ ಕೂಡ ಬಂದಿದೆ, ಹಾಸ್ಟೆಲ್ ಇದ್ದವರೇ ಜಾಸ್ತಿ ಸ್ವಲ್ಪ ಬೆಟ್ಟಿಂಗು ಅಥವಾ ತಂಬಾಕು ಇರ್ಬೋದು, ಡ್ರಗ್ಸ್ ಇರ್ಬೋದು. ಈಗಾಗಲೇ ನಾವು ಅವೇರ್ನೆಸ್ನು ಕೂಡ ಮೂಡಿಸಿದ್ದೇವೆ. ಬಟ್ ನೀವು ಯಾರು ಕೂಡ ಆ ಥರದ್ದು ಮಾಡಬಾರ್ದು ಅನ್ನೋದೇ ನಮಗೆ. ಯಾಕೆಂದ್ರೆ ಸರ್ಕಾರ ನಿಮ್ಗೆ ಇಷ್ಟೊಂದು ಮುತುವರ್ಜಿ ವಹಿಸಿ ಇಡೀ ಜಿಲ್ಲೆಯಲ್ಲಿ ಹೇಳಿದ್ರಲ್ಲ 80 ಹಾಸ್ಟೆಲ್ಸ್ ಇದೆ, ಇದು 27ನೇದು, 27 ಆಗಿ ಇದು 28ನೇದು ಸಿಟಿಯಲ್ಲಿದೆ ಅಂತ ಹೇಳಿ. ಸೊ ಇಲ್ಲಿ ಬರುವಂಥವ್ರು ಜಾಸ್ತಿ ರೂರಲ್ ಬ್ಯಾಕ್ಗ್ರೌಂಡ್ ಇದ್ದವರು, ಹಿಂದುಳಿದ ವರ್ಗದವರೇ ಬಂದಿರ್ತೀವಿ. ನಾವು ಕೂಡ ಈ ಥರ ಹಾಸ್ಟೆಲ್ಸಲ್ಲೆಲ್ಲ ನೋಡಿ ಓದಿದ್ದವ್ರಿಗೆ ಎಷ್ಟು ಜನ ಮುಂದೆ ಬಂದಿರ್ತಾರೆ.